ಅಣ್ಣ, ಫಿಲಮ್ ಮಾತ್ರ ಚೆನ್ನಾಗೈತಿ, ನೋಡ್ಬೋದು. ಫ್ಯಾಮಿಲಿ ಎಂಟರ್ಟೈನ್ಮೆಂಟು ಚೆನ್ನಾಗೈತೆ ಅಣ್ಣ. ಮೊ ದುಡ್ಡಿಗಂತೂ ಮೋಸ ಅಣ್ಣ. ಭಾಷೆ ಯಾವತ್ತಿದ್ರು ಭಾಷೆ ಅಣ್ಣ. davanagere ಅಡ್ಡ ಯಾವತ್ತಿದ್ರು ಕಿಚ್ಚನ ಅಡ್ಡನೇ.
ಸೂಪರ್, ಚೆನ್ನಾಗಿದೆ, ಚೆನ್ನಾಗಿದೆ.
ಕಿಚ್ಚ ಬಾಸ್ಗೆ super block buster.
Super super ಆಗಿದೆ ಫಿಲಮ್.
ಸೂಪರ್ ಸೂಪರ್ ಸಿನಿಮಾ, ಚೆನ್ನಾಗಿ, ಭಾಳ ಚೆನ್ನಾಗಿದೆ.
ಸೂಪರ್ ಆಕ್ಟಿಂಗ್ ಚೆನ್ನಾಗಿದೆ.
ಸೂಪರ್, ಒಳ್ಳೆ.
ಸೂಪರ್ ಸೂಪರ್ ಆಕ್ಷನ್ ಸ್ಟೈಲ್ ಎಲ್ಲ ಸೂಪರ್.
ಆಕ್ಷನ್ ಮಾತ್ರ ಸೂಪರ್. ಸೂಪರ್ ಅಣ್ಣ, ಸೂಪರ್ ಚೆನ್ನಾಗಿದೆ ಆಕ್ಷನ್ ಫಿಲ್ಮ್ ಇದೆ.
ಫ್ಯಾನ್ಸ್ ವಾರ್ ಬಿಡಿ, ಬಂದು ಎಲ್ಲ ಫಿಲಮ್ ಥಿಯೇಟ್ರಾಗೆ ನೋಡಿ.
ಸೈಕಿತ್ತು.
ತುಂಬಾ ಮಸ್ತ್ ಇದೆ.
ಚೆನ್ನಾಗಿದೆ ಬ್ರೋ. ಒಂದ್ಸಲ ಅಲ್ಲ, ಚೆನ್ನಾಗಿದೆ, ಎರಡು ಸಲ ನೋಡ್ಬೋದು.
ಇಲ್ಲ ಮಾತ್ರ ಸೂಪರ್ ಇದೆ. ಫ್ಯಾಮ್ ಮೆಸೇಜ್ ಕೊಟ್ಟಿದ್ದಾರೆ ನಮ್ಮ ಬಾಸು. ಒಳ್ಳೆ ಮೂವಿ. ಕನ್ನಡ ಇಂಡಸ್ಟ್ರೀಲಿ ಒಳ್ಳೊಳ್ಳೆ ಕನ್ನಡ ಮೂವೀಸ್ ಬರ್ತವೆ. ಎಲ್ಲ ಎಲ್ಲ ಮೂವಿಗೂ ಸಪೋರ್ಟ್ ಮಾಡಿರಿ. ನಮ್ಮ ಬಾಸ್ ಮೂವಿನೂ ನೋಡ್ರಿ, ಎಲ್ಲರನ್ನೂ ಬೆಳೆಸಿ. ಕನ್ನಡ ಇಂಡಸ್ಟ್ರೀಲಿ ಫಸ್ಟ್ ಕನ್ನಡ ಮೂವಿ ನೋಡ್ರಿ ಅಷ್ಟೇ. ಜೈ ಕಿಚ್ಚ ಬಾಸ್.
ಸೂಪರ್ ಆಗಿದೆ ಫಿಲಮ್ ಮಾತ್ರ, ಚೆನ್ನಾಗಿ ಎಲ್ಲ ನೋಡ್ರಿ ಬಂದು.
ಮೂವಿ ಮಾತ್ರ ಸಖತ್ತಾಗಿದೆ, ಎಲ್ಲರೂ ಚೆನ್ನಾಗಿದೆ, ಬಂದು ನೋಡ್ರಿ.
ಅಣ್ಣ, ಫಿಲಮ್ ಸಖತ್ತಾಗಿದೆ, ಎಲ್ಲರೂ ಬಂದು ನೋಡಿ, ಚೆನ್ನಾಗಿದೆ ಮೂವಿ.
ಯಾಕೆ ಇಷ್ಟ ಸುದೀಪ್ ಅಂದ್ರೆ?
ಅಣ್ಣ, ನಮ್ಮ ಬಾಸ್ ಅಣ್ಣ ಅವರು, ಬ್ಲಡ್ಡು.
ಏನಿಲ್ಲ, ಸುದೀಪನ ಬಗ್ಗೆ ಹೇಳ್ಬೇಕಂದ್ರೆ ವರ್ಷಕ್ಕೊಂದ್ಸಲ ಈ ಥರದ ಫಿಲಮ್ಗಳು ಫ್ಯಾನ್ಸ್ಗೋಸ್ಕರನಾಗಲಿ ಮಾಡಲೇಬೇಕು. ಅಣ್ಣನ ಸ್ವ್ಯಾಗ್ ಆಗಲಿ, ಎಂಟ್ರಿಯಿಂದ ಹಿಡಿದ್ಬಿಟ್ಟು ಫೈನಲ್ವರೆಗೂ ಸುದೀಪ್ ಅಣ್ಣನೇ ನೋಡ್ಬೇಕಂತ ಅನಿಸುತ್ತೆ. ಯಾಕಂದರೆ ಸುದೀಪು ಕರ್ನಾಟಕದಲ್ಲಿ ಸ್ಟೈಲಿಶ್ ಸ್ಟಾರ್ ಆಗಿ ಹೊರಹೊಮ್ಮಿದ್ದಾರೆ. ಬಾದ್ಶಾ ಅಂತ ಸುಮ್ಮನೆ ಅಂತ ಕರೆಯಲ್ಲ. ದಾವಣಗೆರೆಗೆ ದಾದಾ ಯಾವತ್ತಿದ್ರು ಕಿಚ್ಚನೇ.
ಎಲ್ರು ನಮಸ್ಕಾರ.
ಫಿಲಮ್ ಅಂತೂ ಈಗ ಮಾರ್ಕ್ ನೋಡಿದೆ, ನಿನ್ನೆ ಬಂದ್ಬಿಟ್ಟು ಫಾರ್ಟಿ ಫೈವ್ ನೋಡಿದೆ. ಒಂದು ವಾ ಹದಿನೈದು ದಿವಸ ಕೆಳಗೆ ನಮ್ಮ ದರ್ಶನ್ ಸರ್ದು ಡಿವಿಲ್ ಸಿನಿಮಾ ನೋಡಿದೆ. ಅದ್ರ ಕೆಳಗೆ ಮತ್ತೆ ಕಾಂತಾರ ನೋಡಿದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬಂದಂಥ ಸಿನಿಮಾಗಳು ಅಷ್ಟು ಚೆನ್ನಾಗಿದ್ದಾವೆ. kannada cinema ಬೆಳಿಬೇಕು. ಅದ್ರ ಜೊತೆ ಕೇಳೋದು ಏನಪ್ಪ ಅಂತಂದರೆ ಸ್ಟೆಪ್ ಬೈ ಸ್ಟೆಪ್ ಬರ್ರಿ. ಎಲ್ಲರೂ ಜೊತೆ ಬಂದರೆ ಯಾವ ಯಾವ ಫ್ಯಾನ್ಸ್ಗಳು ಯಾರ ಕಡೆ ಹೋಗ್ಬೇಕಂತ ಗೊತ್ತಾಗಲ್ಲ. ಸ್ಟೆಪ್ ಬೈ ಸ್ಟೆಪ್ ಬಂದರೆ ಹೀರೋ ಚೆನ್ನಾಗಿರುತ್ತೆ ಸಿನಿಮಾನ. ನಮ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಹೇಳಿದ್ದು ಒಂದೇನೆ, ಎಲ್ಲ Kannada cinema first day first show Kannada cinema ನೋಡಿ ಅಂತ ಹೇಳ್ಕೊಟ್ಟಿದ್ದು. kannada cinema ನೋಡೋಕೆ ಬಂದಿದ್ದೀವಿ, ನೋಡಿದ್ದೀವಿ.
Boss movie super,
hundred days ಪಕ್ಕ, ಹಂಡ್ರೆಡ್ ಡೇಸ್ ಪಕ್ಕ. ಜೈ ಕಿಚ್ಚ ಬಾಸ್.
ಪಿಕ್ಚರ್ ಚೆನ್ನಾಗೈತೆ, ಮಕ್ಕಳ ಬಗ್ಗೆ ತೆಗೆದಿದ್ದಾರೆ. ಹದಿನೆಂಟು ಮಕ್ಕಳು ಕಿಡ್ನಾಪ್ ಆಯ್ತು ಹಿಡಿತಾರೆ ಕಿಚ್ಚ ಬಾಸ್. ಚೆನ್ನಾಗಿದೆ picture, wonderful. Hundred
movie super ಆಗಿದೆ.
ಬಾಸ್ ಮೂವಿ ಸೂಪರ್ ಆಗಿದೆ, ಎಲ್ಲ ಚೆನ್ನಾಗಿದೆ, ಸಖತ್ತಾಗಿದೆ, ಸ್ಟೋರಿ ಮಾತ್ರ ಸೂಪರ್.
ಲೆವೆಲ್ ಫಿಲಮ್, ಸಸ್ಪೆನ್ಸ್ ಮೇಲೆ ಸಸ್ಪೆನ್ಸ್, ಥ್ರಿಲ್ಲಿಂಗ್ ಮೇಲೆ ಥ್ರಿಲ್ಲಿಂಗ್.
ಸೂಪರ್ ಇದೆ, ಬಹಳ ಚೆನ್ನಾಗಿ ಆಕ್ಟಿಂಗ್ ಎಲ್ಲ ಸೂಪರ್ ಇದೆ, ಎಲ್ಲೂ ಬೋರ್ ಆಗಲ್ಲ. ಅಲ್ಟಿಮೇಟ್ ಮೂವಿ, ತುಂಬಾ ಚೆನ್ನಾಗಿದೆ.
ಸೂಪರ್ ಸರ್, ಸೂಪರ್. ಒಳ್ಳೆ ದೇಶಕ್ಕೆ ಒಳ್ಳೆ ಮೆಸೇಜ್. ಮಾರ್ಕ್ ಮಾತ್ರ ಸೂಪರ್, ಸುದೀಪ್ ಅಣ್ಣನ ಆಕ್ಟಿಂಗ್ ಸೂಪರ್, ಫುಲ್ ಅಲ್ಟಿ ಅಲ್ಟಿ ಸಿನಿಮಾ.
ಬಹಳ ಸೂಪರ್ ಇತ್ತು ಮೂವಿ, ಸೂಪರ್ ಸೂಪರ್.
ಆಕ್ಟಿಂಗ್ ತುಂಬಾ ಇಷ್ಟ ಆಯ್ತು, ಫೈಟಿಂಗ್ ಸೀನ್ ಚೆನ್ನಾಗಿದೆ. ಟೈಮ್ ಆಯ್ತು, ಆಫೀಸಿಗೆ ಹೋಗ್ಬೇಕು.
ಸೂಪರ್ ಸೂಪರ್ ಸೂಪರ್. ಪಿಕ್ಚರ್ಸ್ ಇಷ್ಟ.
ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ, ಉತ್ತಮ ಅಭಿನಯ. ಫ್ಯಾಮಿಲಿಯವರೆಲ್ಲ ಕುತ್ಕೊಂಡು ನೋಡ್ಬೋದು. ಸ್ಟಾರ್ಟಿಂಗ್ ಇಂದ ಎಂಡ್ವರೆಗೂ ಒಂದು ಸೆಕೆಂಡ್ ಕೂಡ ಬೋರ್ ಆಗದಂಗೆ ಸೂಪರ್ ತೋರಿಸ್ಕೊಂಡು ಹೋಗುತ್ತೆ ನಮ್ಮ ಮೂವಿ. Thank you.
ಕಣ್ಣು ಹತ್ಲಾಗ ಇತ್ಲಾಗ ಹೋಗಲ್ಲ, ಸೂಪರ್ ಫಿಲಮ್.
ಕಿಚ್ಚ ಸುದೀಪ್ ಅಣ್ಣ ಸೂಪರ್ ಮಾಡಿದೆ, ಹಿಂದೂ ಮಾಡಲ್ಲ ಮುಂದೆ ಮಾಡಲ್ಲ ಅಂತ ಫಿಲಮ್ ಮಾಡಿದ್ರೆ ಸೂಪರ್ ಇದೆ.
ಸೂಪರ್ ಮೂವಿ, ಚೆನ್ನಾಗಿದೆ.
ಅಣ್ಣ ಸೂಪರ್ ಆಗಿದೆ ನಮ್ಮ ಮೂವಿ. ಕಂಟೆಂಟ್ ಏನಪ್ಪ ಅಂದರೆ ಮಕ್ಕಳನ್ನ ಯಾವ ಥರ ಕಾಪಾಡಬೇಕು, ಏನೇ ಒಂದು ಏನೇ ಒಂದು ಆದ್ರೂ ಯಾವ ಥರ ಇರಬೇಕು, ಸಪೋರ್ಟ್ ಆಗಿರ್ಬೇಕು ಅನ್ನೋದು. ಜೊತೆಗಿದ್ದಾರೆ ಮೋಸ ಮಾಡ್ತಾರೆ, ಪೊಲೀಸ್ ಆಗಿರ್ಬೋದು ಬೇರೆ ಆಗಿರ್ಬೋದು ಅನ್ನೋದು ಅದೊಂದು ಒಳ್ಳೆ ಸಂದೇಶ ಅಂತ ಕೊಟ್ಟೈತಿ.
ಅಜಯ್ ಮಾರ್ಕಂಡೆ ಅಂತ ಆಫೀಸರ್ ಬೇಕು ಸರ್.
ಸಿನಿಮಾ ತುಂಬ ಚೆನ್ನಾಗಿದೆ, ಒಳ್ಳೆ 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 ಸಿನಿಮಾ ಕೊಟ್ಟಿದ್ದಾರೆ. ಫ್ಯಾಮಿಲಿ ನೋಡೋಂಥ ಸಿನಿಮಾ ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಸಿನಿಮಾ. ಸಿನಿಮಾ ಸುದೀಪ್ ಅವರು ಒಳ್ಳೆ ಎಲ್ಲ ಎಲ್ಲ ತುಂಬ ಚೆನ್ನಾಗಿದೆ. ಒಳ್ಳೆ ಒಳ್ಳೆ ಸಾಂಗ್ ಇದೆ, ಒಳ್ಳೆ ಫೈಟ್ ಇದೆ, ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಫಿಲಮ್. ಭಾಳ ಫ್ಯಾಮಿಲಿ ಕೂಡ ನೋಡೋಂಥ ಫಿಲಮ್.
ದರ್ಶನ ಸುದೀಪ್ ಆದಷ್ಟು ಬೇಗ ಒಂದಾಗಲಿ. ಬಟ್ ಫ್ಯಾಮಿಲಿ ನೋಡೋ ಫಿಲಮ್ಮು ಎಲ್ಲರೂ ಬಂದು ಕುಂತ್ಕೊಂಡು ನೋಡ್ಬೋದು. ಮಕ್ ಮಕ್ಕಳಿಗೆ ಒಂದು ಒಳ್ಳೆ ಮೆಸೇಜ್ ಇದೆ, ಎಲ್ಲರೂ ಬಂದು ಫ್ಯಾಮಿಲಿ ಕುಂತ್ಕೊಂಡು ನೋಡ್ಬೋದು.
ಮಸ್ತ್ ಇದೆ, ಆಕ್ಷನ್ ಫೈಟ್ ಮಸ್ತ್ ಇದೆ. ಎಲ್ಲರೂ ಬಂದು ಕುಂತ್ಕೊಂಡು ನೋಡ್ಬೋದು, ಫ್ಯಾಮಿಲಿ ಕುಂತ್ಕೊಂಡು ನೋಡ್ಬೋದು.
ಆರೇ ತಿಂಗಳಲ್ಲಿ ಮೂವಿ ಮಾಡಿದ್ರು ಸಖತ್ತಾಗಿರೋ ಮೂವಿನೇ ಮಾಡಿದ್ದಾರೆ ಬಾಸು. ತುಂಬಾ ಇಷ್ಟ ಆಯ್ತು ಫಿಲಮು. ಕಂಟೆಂಟ್ ಚೆನ್ನಾಗಿದೆ, ಮತ್ತೆ ಸ್ಕ್ರೀನ್ ಪ್ಲೇ ಆಗಿರ್ಲಿ, ಅವ್ರ ಸ್ಟಂಟ್ಸ್ ಆಗಿರ್ಲಿ, ಸಖತ್ತಾಗಿದೆ ಫಿಲಮು. ನಮಗಂತೂ ತುಂಬಾ ಇಷ್ಟ ಆಯ್ತು.
ನಾನೊಬ್ಬ ದರ್ಶನ್ ಅಭಿಮಾನಿಯಾಗಿ ಹೇಳ್ತೀನಿ, ಕಿಚ್ಚ ಸುದೀಪ್ ಫಿಲಮು ಸೂಪರ್ ಆಗಿ ಬಂದಿದೆ. ಫ್ಯಾಮಿಲಿ ನೋಡೋಂಥ ಫಿಲಮು, ಮಕ್ಕಳ ಬಗ್ಗೆ ತುಂಬಾ ಚೆನ್ನಾಗಿ ಹೇಳಿದ್ದಾರೆ, ಸಮಾಜಕ್ಕೆ ಒಳ್ಳೆ ಮೆಸೇಜ್ ಇದೆ, ಸೂಪರ್ ಆಗಿದೆ.
ಅಭಿನಯಕ್ಕೆ ಸಾಮ್ರಾಟ ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ ಈ ಒಂದು ಮ್ಯಾಕ್ಸ್ ಚಿತ್ರದಲ್ಲಿ. ನೀವು ಹೋಗಿ ಎಲ್ಲ ಫ್ಯಾಮಿಲಿ ಅಷ್ಟೇ ಅಲ್ಲ, ಎಲ್ಲರೂ ನೋಡಿ. ಅಭಿನಯಕ್ಕೆ ಸಾಮ್ರಾಟ ಅನ್ನೋದು ಮ್ಯಾಕ್ಸ್ ಚಿತ್ರದಲ್ಲಿ ತೋರಿಸ್ಕೊಟ್ಟಿದ್ದಾರೆ ನಮ್ಮ ಅಭಿನಯ ಚಕ್ರವರ್ತಿಗೆ.
ಇಲ್ಲಿ ದರ್ಶನ್ ಫ್ಯಾನ್ ಬಂದಾರೆ, ಕೇಳ್ರಿ ಫಿಲಮ್ ಹೆಂಗಿದೆ ಅಂತ.
ಅವನ್ನೆಲ್ಲ ಸುಮ್ಮನೆ ಟ್ರೋಲ್ ಆಗ್ಬೇಡ, ಹಂಗೆ ಸುಮ್ಮನೆ ಆರಾಮ ಮಾತಾಡು.
ಸರ್, ಸಿನಿಮಾ ಮಾತ್ರ ತುಂಬಾ ಅದ್ಭುತವಾಗಿದೆ. ಸುದೀಪ್ ಆಕ್ಟಿಂಗ್ ಆಕ್ಟಿಂಗ್ ಮಾತ್ರ ಅಲ್ಟಿಮೇಟ್. ಅದರಲ್ಲೂ ಕ್ಲೈಮ್ಯಾಕ್ಸ್ ಮಾತ್ರ ನಾವು ಹಿಂದೆ ಸುದೀಪ್ ಫಿಲಮ್ ಯಾವ ನೋಡಿಲ್ಲ ನಾವು, ಅವ್ರ ಫಿಲಮ್ ಕ್ಲೈಮ್ಯಾಕ್ಸ್ ಮಾತ್ರ ಅಲ್ಟಿ ಅದ್ಭುತ. ಫಿಲಮ್ ಸಿನಿಮಾ ಸಿನಿಮಾ ಮಾತ್ರ ಮಾತ್ರ ಸೂಪರ್ ಆಗೈತೆ, ಅಲ್ಟಿ ಸೂಪರ್.
ನೋಡ್ರಿ, ಇದು ಮಾರ್ಕ್ ಗುರ್ತಿದೆ, ಫಿಲಮ್ ಗುರ್ತಿದೆ. ಇದರಲ್ಲಿ ನಮ್ಮ ಧರ್ಮದ ಧರ್ಮ ಐತೆ, ಭೀಮನ್ ಬಲ ಐತೆ, ಅರ್ಜುನ ಅರ್ಜುನದೆಲ್ಲ ಟೆಕ್ನಿಕಲ್ ಐತೆ, ನಕುಲ ಸಹದೇವ ಒಂದು ಆ ಒಂದು ಟೆಕ್ನಿಕಲ್ ಎಲ್ಲ ಗುಣಗಳು ಇದಾವೆ. ಇದು ಮಾರ್ಕ್, ಇದು ಕರ್ನಾಟಕಕ್ಕೆ, ನಮ್ಮ ಕನ್ನಡಿಗರಿಗೆ ಮತ್ತು ನಮ್ಮ ಇಡೀ ಫಿಲಿಮ್ ಇಂಡಸ್ಟ್ರಿಗೆ ಒಂದು ಮಾರ್ಕ್ ಇದ್ದಂಗೆ. ಒಳ್ಳೇದಾಗಲಿ, ಫಿಲಮ್ ಭಾಳ ಚೆನ್ನಾಗಿದೆ.
ಫುಲ್ ಸೂಪರ್ ಐತೆ ಅಣ್ಣ, ಎಲ್ಲರೂ ಬಂದು ನೋಡ್ಕೋಬೋದು. ನೂರು ಜನ ನೋಡಿ ಬೇಸರ ಆಗಲ್ಲ, ಸೂಪರ್.
ಹಾ, ಇದೇ ಮ್ಯಾ ಡಿಸೆಂಬರ್ಗೆ ಲಾಸ್ಟ್ ಟೈಮ್, ಇದೇ ಡಿಸೆಂಬರ್ಗೆ ಲಾಸ್ಟ್ ಟೈಮಿಗೆ ಮ್ಯಾಕ್ಸ್ ಬಂದಿತ್ತು. ಇದೇ ಡಿಸೆಂಬರ್ಗೆ ಮ್ಯಾಕ್ಸಿ ಮ್ಯಾಕ್ಸಿಮಮ್ ಆಗಿ ಮಾರ್ಕನ್ನು ಬರಮಾಡ್ಕೊಂಡಿದ್ದೀವಿ ನಮ್ಮ ಕಿಚ್ಚ ಸುದೀಪ್ ಅಭಿಮಾನಿ ಕಡೆಯಿಂದ. ಬಾಸ್ ನೆಕ್ಸ್ಟ್ ಲೆವೆಲಲ್ಲಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಸಸ್ಪೆಂಡ್ ಅಂತ ಥ್ರಿಲ್ಲರ್ ಮೂವಿ ಇದೆ, ಕ್ಲೈಮ್ಯಾಕ್ಸ್ ಅಂತ ಅಲ್ಟಿ ಇದೆ. ಬಾಸ್ ನೋಡ್ಬೇಕಂತ ಮುಗಿ ಬಂದು ಜನ ಬಂದಿದ್ದಾರೆ. ಜೈ ಕಿಚ್ಚ ಬಾಸ್.
ಮಾರ್ಕ್ ಚಿತ್ರ ಯಶಸ್ವಿ ಆಗಿದೆ, ನಾವು ಗೆದ್ವಿ ಅಂತ ನಮಗೆ ತುಂಬ ಖುಷಿ ಆಗ್ತದೆ. ಸುದೀಪ್ ಅಣ್ಣ ಮಾತು ಕೊಟ್ಟಂಗೆ ಉಳಿಸ್ಕೊಂಡಿದ್ದಾರೆ. ನಮ್ಮ ಸ್ನೇಹಿತರಿಗೆ ವರ್ಷಕ್ಕೊಂದು ಪಿಕ್ಚರ್ ಕೊಡ್ತೀನಿ ಅಂತ ಹೇಳಿದ್ರು, ಅದ್ರ ತಕ್ಕಂಗೆ ಮಾತು ಕೊಟ್ಟಂಗೆ ಕೊಟ್ಟಿದ್ದಾರೆ. ಮಾರ್ಕ್ಸ್ ಚಿತ್ರತಂಡಕ್ಕೆ ನಾವು ಶುಭಾಶಯ ಕೋರ್ತೀವಿ. ಯಾಕಂದರೆ ಇಂಚಿಂಚು ಕೂಡ ಎಲ್ಲೂ ಬೋರ್ ಆಗದಿರಂಗೆ ಏನು ಸ್ಟ ಏನು ಸ್ಟೈಲಿಸ್ಟ್ ಆಗಿರ್ಬೋದು, ಮತ್ತು ಡೈಲಾಗ್ ಡೆಲಿವರಿ ಆಗಿರ್ಬೋದು, ಸ್ಕ್ರೀನ್ ಪ್ಲೇ ಆಗಿರ್ಬೋದು, ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಸುದೀಪ್ ಅಣ್ಣನ ಬಗ್ಗೆ ಇನ್ನೂ ಜಾಸ್ತಿ ಗೌರವ ಇವತ್ತು ಇನ್ನೂ ಜಾಸ್ತಿ ಬಂತು, ತುಂಬ ಖುಷಿ ಆಯಿತು.
ನೆಗೆಟಿವ್ ಅನ್ನೋದನ್ನ ಬಿಡ್ಕಂಡೇ ಇಲ್ಲ.
ಹಾಂ, ನಮಗೆ ನಮಗೆ ಅಂದರೆ ಪಿಕ್ಚರ್ ಯಾವುದೇ ಬರಲಿ, ನಮಗೆ ಸುದೀಪಣ್ಣ ಸ್ಕ್ರೀನ್ ಮೇಲೆ ವರ್ಷಕ್ಕೊಂದ್ಸರಿ ಬರಬೇಕನ್ನೋದು ನಮಗೋಸ್ಕರ ಖುಷಿ. ಅವ್ರು ಬಿಗ್ ಬಾಸ್ ಪ್ರೋಗ್ರಾಮಲ್ಲೂ ಬರೀ ಅವ್ರೊಂದು ಬರೀ ಡ್ರೆಸ್ ಹಾಕೊಂಡು ಬಂದರೆ ಸಾಕು ಖುಷಿ ಆಗ್ತಾಯಿತ್ತು. ಆದರೆ ಈ ಪಿಕ್ಚರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇನ್ವಾಲ್ವ್ಮೆಂಟಿಂದ ಅವ್ರು ಮೂವಿ ಮಾಡಿರೋದ್ರಿಂದ ತುಂಬ ಚೆನ್ನಾಗಿ ಹಾರ್ಟ್ಲಿ ನಮಗೆ ತುಂಬ ಖುಷಿ ಆಗ್ತಾಯಿದೆ. ಮಾರ್ಕ್ಸ್ ಚಿತ್ರದಿಂದ ನಾವು ಇವತ್ತು ಗೆದ್ವಿ ಅಂತ ನಮಗೆ ಅಭಿಮಾನಿಗಳಿಗೆ ಭಾಳ ಸಂತೋಷ ಆಗಿದೆ. ಪ್ರತಿಯೊಂದು ಪ್ರತಿಯೊಂದು ನಿಮಗೆಲ್ಲ ಗೊತ್ತೇ ಇದೆ, ಸುದೀಪ್ ಅಣ್ಣನ ಬಗ್ಗೆ ಮಾತಾಡೋಂಗಿಲ್ಲ. ಅವ್ರ ಆ್ಯಕ್ಟಿಂಗ್ ಅಂತೂ ಸೂಪರು, ಡೈಲಾಗ್ ಡೆಲಿವರಿ ಸೂಪರು, ಅವ್ರ ಹೇರ್ ಸ್ಟೈಲ್ ಸೂಪರು. ನಮಗೆ davanagere ಯಲ್ಲಿ ದುಗ್ಗನಬ್ಬ ಮಾಡಿದಷ್ಟೇ ಖುಷಿ ಆಗ್ತಾ ಇದೆ, ನಮಗೆ ತುಂಬ ಖುಷಿ ಆಗ್ತಾ ಇದೆ.
ಅವ್ರು ಹೇಳಿದ್ರು ಅದು. ಸರ್, ಮಾರ್ಕ್ ಮಾರ್ಕ್ ಮೂವಿ ಮಾತ್ರ ಅಲ್ಟಿಮೇಟ್. ಅಭಿನಯ ಚಕ್ರವರ್ತಿ ಸುದೀಪ್ ಅಣ್ಣ ಅವರು ಅಭಿಮಾನಿಯಾಗಿ ಹೇಳ್ತೀನಿ. ಅಭಿಮಾನಿ ಆಗೋಕ್ಕಿಂತ ಹೆಚ್ಚಾಗಿ ಒಬ್ಬ ಕನ್ನಡ ಫಿಲಮ್ ಒಳಗೆ ಏನು ಮಾಡ್ಬೇಕಲ್ಲ ಪ್ರತಿಯೊಂದು ಮಾಡಿಕೊಟ್ಟಾರೆ ಅಣ್ಣರು. ಭಾಳ ಖುಷಿ ಆಯ್ತು ನಮಗೆ. ಈ ಥರ ಹೊಸ ಹೊಸ ಒಂದೊಂದು ಫಿಲಮ್ ಬರ್ತಾಯಿದ್ರೆ ನಮಗೆ ತುಂಬ ಖುಷಿ ಆಗುತ್ತೆ.
ಆಕ್ಟಿಂಗ್ ಬಗ್ಗೆ ಸಂದೇಶ ಏನ್ ಕೊಟ್ಟಿದೆ ಸಿನಿಮಾ, ಸಾಂಗ್ ಯಾವ ರೀತಿ ಇದೆ, ಏನು?
ಆ್ಯಕ್ಟಿಂಗ್ ನಾವೀಗ ಫ್ಯಾನ್ ರೀತಿ ನೋಡ್ಬೇಕಂದ್ರೆ ನಮಗೆ ಯಾವ ರೀತಿ ಇದ್ರೂ ನೋಡ್ತೀವಿ. ಆದರೆ ಹೇಳ್ಬೇಕಂದ್ರೆ ಭಾಳ ಚೆನ್ನಾಗಿ ಇಷ್ಟ ಆಯ್ತು ನಮಗೆ ಫಿಲಮ್.
ಗೊತ್ತಾಯ್ತು. ಹಂಡ್ರೆಡ್ ಡೇಸ್ ಪಕ್ಕ?
ಪಕ್ಕ.
ದುಡ್ಡಿಗೆ ಮೋಸ ಇಲ್ಲ ಟಿಕೆಟ್?
ಇಲ್ಲ ಇಲ್ಲ.
ಆರಾಮ ಫ್ಯಾಮಿಲಿ ನೋಡೋ.
ಫ್ಯಾಮಿಲಿ ನೋಡೋ ಮೂವಿ.
ಓಕೆ.
ಓಕೆ.
ಭಾರತೀಯ ಚಿತ್ರರಂಗದ ಇತಿಹಾಸದಲ್ಲಿ ನೂರ ಒಂದು ಕಟೌಟನ್ನ ನಿಲ್ಲಿಸಿದ್ದಾರೆ ಅಂದ್ರೆ ಅದು ಕಿಚ್ಚ ಸುದೀಪ್ ಅಣ್ಣಗೆ ಮಾತ್ರ. ಇದು ಇಡೀ ಇಂಡಿಯನ್ ಫಿಲ್ಮ್ ಫಿಲ್ಮ್ ಇಂಡಸ್ಟ್ರಿಯಲ್ಲೇ ವರ್ಲ್ಡ್ ರೆಕಾರ್ಡ್ರು. ಮತ್ತು ಶಿವಮೊಗ್ಗದಲ್ಲಿ ಅಭಿಮಾನಿಗಳೇ ಕಿಚ್ಚ ಸುದೀಪಣ್ಣನವರ ಪುತ್ಥಳಿಯನ್ನು ರಚನೆ ಮಾಡಿದ್ದಾರೆ, ಸ್ಥಾಪಿಸಿದ್ದಾರೆ. ಅದು ಕೂಡ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಹೆಮ್ಮೆ ಅಂತ ಹೇಳ್ಬೋದು. ಮಾರ್ಕ್ ಚಿತ್ರ ಏನು ಅವ್ರು ಕೊಟ್ಟ ಮಾತಿನಂತೆ ಕೇವಲ ನಾಲ್ಕು ತಿಂಗಳಲ್ಲಿ ಈ ಫಿಲಮ್ನ ಅಭಿಮಾನಿಗಳಿಗೆ ನಿರಾಸೆ ಮಾಡಬಾರ್ದು ಅಂತೇಳಿ ವರ್ಷಕ್ಕೊಂದು ಫಿಲಮ್ ಅಂತೇಳಿ ವರ್ಷಕ್ಕೊಂದು ಫಿಲಮ್ನ ಕೊಟ್ಟಿದ್ದಾರೆ. ಹದ್ದು ಹಾರ್ಕೊಂಡ್ ಬರೋಕೆ ಲೇಟ್ ಆಗ್ಬೋದು, ಚಿರತೆ ಓಡ್ಕೊಂಡ್ ಬರೋಕೆ ಲೇಟ್ ಆಗ್ಬೋದು. ಇದು ಮಾರ್ಕ್ ಮನ್ಸಲ್ಲಿ ನೆನ್ಸ್ಕೊಂಡ್ರೆ ಸಾಕು, ನಿನ್ನ ಎದುರುಗಡೆ ನಿಂತಿರ್ತೀನಲ್ಲೇ. ಭಾರತದ ಬಾದ್ಶಾ, ಭಾರತದ ಕೊಹಿನೂರು ವಜ್ರ, ಕರುನಾಡಿನ ಮಾಣಿಕ್ಯ, ಅಭಿಮಾನಿಗಳ ರನ್ನ, ಕಂಚಿನ ಕಂಠಾಧಿಪತಿ, ಕಲೆಯಲ್ಲಿ ಯಾರು ಮೀರಿಸದಂತ ಕಲಾ ಸಾರ್ವಭೌಮ ಕೆಚ್ಚದೆ ಕಿಚ್ಚ ಬಾಸ್ಗೆ, ಕಿಚ್ಚ ಬಾಸ್ಗೆ.